ಕನ್ನಡ ಹುಟ್ಟಿದ್ದು ತಮಿಳಿಂದ ಅಂತ ಒಬ್ಬರು ಹೇಳ್ತಾರೆ, ಮತ್ತೊಬ್ಬರು ಹೇಳ್ತಾರೆ ಅಲ್ಲ ಅಲ್ಲ, ಕನ್ನಡ ಹುಟ್ಟಿದ್ದು ಸಂಸ್ಕೃತದಿಂದ ಅಂತ. ಆದರೆ ನಮ್ಮ ಕನ್ನಡಿಗರ ಸಮಸ್ಯೆ ಏನಾಗಿದೆ ಅಂದರೆ, ತಮಿಳಿನಿಂದ ಕನ್ನಡ ಹುಟ್ಟಿತು ಅಂತ ಕಮಲ್ ಹಾಸನ್ ವಿರುದ್ಧ ಎಷ್ಟು ಮಟ್ಟಿಗೆ ಆಕ್ರೋಶ ವ್ಯಕ್ತಪಡಿಸಿ ಟೊಂಕ ಕಟ್ಟಿ ನಿಲ್ತೀವೋ ಅದೇ ಆಕ್ರೋಶವನ್ನು ಸಂಸ್ಕೃತದಿಂದ ಕನ್ನಡ ಹುಟ್ಟಿದೆ ಅಂತ ಹೇಳಿದವ್ರ ಮೇಲೆ ತೋರಿಸೋದಿಲ್ಲ. ಹಾಗಾದರೆ ಇದೇನ ನಮ್ಮ ಕನ್ನಡಿಗರ ಸ್ವಾಭಿಮಾನ, ಆ ಕನ್ನಡಿಗರಿಗೆ ಕನ್ನಡದ ಮೇಲಿನ ಅಭಿಮಾನ ಅಂತ? ಕರ್ನಾಟಕದಲ್ಲೇ ಹುಟ್ಟಿ ಕನ್ನಡದಲ್ಲೇ ಸಾಹಿತ್ಯ ಬರೆದು ಕನ್ನಡಿಗರಿಂದನೇ ಜನಪ್ರಿಯತೆ ಪಡೆದಂತಹ ದೊಡ್ಡ ಸಾಹಿತಿ ಅನ್ನಿಸ್ಕೊಂಡಂಥ ಶ್ರೀ SL ಭೈರಪ್ಪನವರ ಬಗ್ಗೆ ಆಗಲಿ, ಅಥವಾ ಕಳೆದ ಚುನಾವಣೆಯಲ್ಲಿ ಕನ್ನಡಿಗರಿಂದನೇ ಸಂಸದರಾಗಿರುವಂತಹ ಯದುವೀರ್ ಒಡೆಯರ್ ಅವರ ಬಗ್ಗೆ ಆಗಲಿ, ಕನ್ನಡ ಸಿನಿಮಾಗಳಿಂದನೇ ಜನಪ್ರಿಯತೆ ಪಡೆದಿದ್ದಂತಹ ಚಿತ್ರನಟ ಶಶಿಕುಮಾರ್ ಬಗ್ಗೆ ಆಗಲಿ ಯಾಕೆ ಆಕ್ರೋಶವನ್ನು ನಮ್ಮ ಕನ್ನಡಿಗರು ತೋರಿಸ್ತಾ ಇಲ್ಲ? ಇವರು ಮೂರು ಜನ ಕನ್ನಡದ ಮೂಲ ಅಥವಾ ಕನ್ನಡದ ತಾಯಿ ಸಂಸ್ಕೃತ ಅಂತ ಹೇಳಿದರು. ಕನ್ನಡ ತಮಿಳಿನಿಂದ ಹುಟ್ಟಿದ್ದು ಅಂದಾಗ ನಮ್ಮಲ್ಲಿ ಎಷ್ಟು ರೋಷಾವೇಶ ಕೆಚ್ಚು ಬರುತ್ತೋ ಅಷ್ಟು ಕನ್ನಡ ಸಂಸ್ಕೃತದಿಂದ ಹುಟ್ಟಿದ್ದು ಅಂತ ಹೇಳಿದಾಗ ಯಾಕೆ ಬರ್ತಾ ಇಲ್ಲ? ಈ ಪ್ರಶ್ನೆನ ಹಾಕ್ಕೊಂಡ್ರೆ ಬಹುಶಃ ಜನರಿಗೆ ಇರುವ ಮಾಹಿತಿ ಕೊರತೆ ಇರಬಹುದು ಅನ್ಸುತ್ತೆ. ಅದೇ ಕಾರಣದಿಂದ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಕನ್ನಡ ತಮಿಳು, Kannada Sanskrit ಇವುಗಳ ಮಧ್ಯೆ ಸಂಬಂಧ ಏನು, ಸಮಸ್ಯೆ ಏನು, ಈ ವಿಷಯಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ. ಹಾಗೆಯೇ Kannada Planet ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಿಯ ವೀಕ್ಷಕರೇ, ಇವತ್ತು ಕಮಲ್ ಹಾಸನ್ ಮಾತ್ರ ಅಲ್ಲ, ಅನೇಕ ಜನರು ಕನ್ನಡ ಭಾಷೆಗೆ ಮೂಲ ತಮಿಳು ಅಂತ ನಂಬ್ಕೊಂಡಿದ್ದಾರೆ. ಎಸ್ಪೆಷಲಿ ತಮಿಳ್ನಾಡಲ್ಲಿರುವಂತಹ ಭಾಳ ಜನ ಈ ರೀತಿ ನಂಬ್ಕೊಂಡಿದ್ದಾರೆ ನಿಜವಾಗಿಯೂ ಕೂಡ. ಹೋದ ವರ್ಷ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ತಮಿಳ್ನಾಡಿಗೆ ಹೋದಾಗ ಅಲ್ಲಿ ಕೂಡ ಇದೇ ಮಾತನ್ನ ಹೇಳಿದ್ರು. ಅವರು ಮಾತಾಡ್ತಾ, ಜಗತ್ತಿನಲ್ಲೇ ಅತ್ಯಂತ ಪ್ರಾಚೀನ ಭಾಷೆ, ಜಗತ್ತಿನ ಎಲ್ಲ ಭಾಷೆಗಳಿಗಿಂತನೂ ಅತ್ಯಂತ ಪ್ರಾಚೀನ ಭಾಷೆ ತಮಿಳು ಅಂತೆಲ್ಲ ಮಾತಾಡಿದ್ರು. ಬಹುಶಃ ಇದನ್ನ ತಮಿಳರನ್ನ ಅವರು ಓಲೈಸೋದಕ್ಕೆ ಇಂಥ ಒಂದು ಪ್ರಯತ್ನ ಮಾಡಿದ್ರು. ಅವರದ್ದು ಬಿಟ್ಬಿಡೋಣ. ಆದರೆ ಇಂತಹ ಒಂದು ತಪ್ಪು ಅಭಿಪ್ರಾಯ ಯಾಕೆ ಇದೆ ಅಂತ ನೋಡೋದಾದ್ರೆ ಅದಕ್ಕೆ ಒಂದು ಕಾರಣ ಇದೆ. ನಮ್ಮ ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಮತ್ತು ತುಳು ಇಂಥ ಭಾಷೆಗಳಲ್ಲಿ ಏನಿದೆ, ಮುಖ್ಯವಾಗಿ ದಕ್ಷಿಣ ಭಾರತದಲ್ಲಿರುವಂತಹ ಈ ಭಾಷೆಗಳು ಇವೆಲ್ಲ ಕೂಡ ಒಂದೇ ಮೂಲದಿಂದ ಬಂದ ಭಾಷೆಗಳು ಅನ್ನೋ ಒಂದು ಕಾರಣ ಇದೆ. ಆ ಮೂಲವನ್ನು ಹಿಂದೆ ಭಾಷಾ ವಿಜ್ಞಾನಿಗಳು ದ್ರಾವಿಡ ಮೂಲ ಅಂತ ಕರೆದ್ರು. 1856ರ ಹೊತ್ತಿಗೆ ರಾಬರ್ಟ್ ಕಾಡ್ವೆಲ್ ಅನ್ನುವ ಒಬ್ಬ ವಿದ್ವಾಂಸ, ಒಬ್ಬ ಭಾಷಾ ವಿದ್ವಾಂಸ ಈ ಒಂದು ಅಂದರೆ ನಮ್ಮ ಈ ತಮಿಳು, ಕನ್ನಡ ಅಥವಾ ತೆಲುಗು ಇಂತಹ ಭಾಷೆಗಳ ರಚನೆ ಸ್ವರೂಪವನ್ನು ತುಂಬ ಆಳವಾಗಿ ಅಧ್ಯಯನ ಮಾಡ್ತಾನೆ. ಅವನು ಈ ಉತ್ತರ ಭಾರತದಲ್ಲಿರುವಂತಹ ಸಂಸ್ಕೃತ ಇರ್ಬೋದು, ಹಿಂದೂಸ್ತಾನಿ, ಪಂಜಾಬಿ, ಗುಜರಾತಿ, ರಾಜಸ್ಥಾನಿ ಇಂತಹ ಉತ್ತರ ಭಾರತದ ಭಾಷೆಗಳಿಗೂ ಮತ್ತು ನಮ್ಮ ದಕ್ಷಿಣ ಭಾರತದ ಭಾಷೆಗಳಿಗೂ ಬಹಳ ಮೂಲಭೂತವಾಗಿ ಒಂದು ವ್ಯತ್ಯಾಸ ಇರೋದನ್ನು ಗುರುತಿಸ್ತಾರೆ.
ಇವರು ಇವೆಲ್ಲ ಕೂಡ ಅಂದರೆ ದಕ್ಷಿಣ ಭಾರತದ ಈ ಭಾಷೆಗಳೇ ಬೇರೆ ಮೂಲದವು ಮತ್ತು ಉತ್ತರ ಭಾರತದ ಭಾಷೆಗಳೇ, ಈ ಸಂಸ್ಕೃತ ಮೂಲದ ಭಾಷೆಗಳೇ ಬೇರೆ ಮೂಲದ್ದು ಅನ್ನುವ ಒಂದು ವಿಷಯವನ್ನು ರಾಬರ್ಟ್ ಕಾಲ್ಡ್ವೆಲ್ ಬಹಳ ಸ್ಪಷ್ಟವಾಗಿ ತೋರಿಸ್ತಾನೆ. ಅವನು ಈ ದಕ್ಷಿಣ ಭಾರತದ ಭಾಷೆಗಳನ್ನು ಹೇಳುವಾಗ ಒಂದು ಪದ ಬಳಸ್ತಾನೆ. ಆ ಪದ ದ್ರಾವಿಡ ಅನ್ನೋ ಪದ. ಈ ದ್ರಾವಿಡ ಅನ್ನೋ ಪದ ದಮಿಳ, ದಮಿಳು, ತಮಿಳು ಅನ್ನೋ ಪದದಿಂದ ಬಂದಿದೆ. ಯಾಕೆ ಇದನ್ನ ರಾಬರ್ಟ್ ಕಾಲ್ಡ್ವೆಲ್ಲು ಈ ಪದವನ್ನು ಬಳಸ್ತಾನೆ ಅಂತ ಹೇಳಿದ್ರೆ, ಸುಮಾರು 7-8ನೇ ಶತಮಾನದಲ್ಲಿ ಭಾರತದಲ್ಲಿ ಇದ್ದಂತಹ, ಅದರಲ್ಲಿ ಉತ್ತರ ಭಾರತದಲ್ಲಿ ಇದ್ದಂತಹ ತತ್ವಜ್ಞಾನಿಗಳು, ಉದಾಹರಣೆಗೆ ಕುಮಾರಿಲ ಭಟ್ಟ ಅಂತ ಒಬ್ಬ ತತ್ವಶಾಸ್ತ್ರಜ್ಞ ಇದ್ದ, ಸಂಸ್ಕೃತ ಪಂಡಿತ ಇದ್ದ. ಇಂಥವರೆಲ್ಲ ಕೂಡ ಈ ಸಂಸ್ಕೃತದಿಂದ ಭಿನ್ನವಾದಂತಹ ದಕ್ಷಿಣದ ಭಾಷೆಗಳು ಅಂತ ಹೇಳುವಾಗ ಈ ಒಂದು ದ್ರಾವಿಡ ಭಾಷೆ ಅನ್ನೋ ಪದವನ್ನು, ದ್ರಾವಿಡ ಭಾಷೆ ಮಾತಾಡುವ ಜನ ಅಂತ ಒಂದು ಪದವನ್ನು ಬಳಸಿರ್ತಾರೆ. ಹಾಗಾಗಿ ಈ ದಕ್ಷಿಣದ ಜನಭಾಷೆಗಳಿಗೂ ತಮ್ಮ ಸಂಸ್ಕೃತಕ್ಕೂ ಇರುವಂತಹ ಈ ಒಂದು ಭಿನ್ನತೆ ಏನಿದೆ, ಇದನ್ನ ಹೇಳೋದಕ್ಕೆ ಈ ಒಂದು ಸಂಸ್ಕೃತ ಪಂಡಿತರು ಏನು ಬಳಸಿದ್ರು ದ್ರಾವಿಡ ಅನ್ನೋ ಪದ, ಅದನ್ನೇ ಕಾಲ್ಡ್ವೆಲ್ ಕೂಡ ತಗೊಂಡು ಅವತ್ತಿಂದ ಈ ಎಲ್ಲ ಭಾಷೆಗಳು ಕೂಡ ದ್ರಾವಿಡ ಭಾಷೆಗಳು ಅಂತ ಹೇಳ್ತಾರೆ. ಮತ್ತೆ ತಮಿಳುನಾಡಲ್ಲಿ ಇದನ್ನೇ ಇಟ್ಕೊಂಡು ಒಂದು ದ್ರಾವಿಡ ಚಳವಳಿ ನಡೀತದೆ. 20ನೇ ಶತಮಾನದಲ್ಲಿ ಪೆರಿಯಾರ್ ಅವರ ನೇತೃತ್ವದಲ್ಲಿ ನಡೀತದೆ. ಆಮೇಲೆ ಅದೇ ಹೆಸರಿನಲ್ಲಿ ರಾಜಕೀಯ ಪಕ್ಷಗಳು ಹುಟ್ಟುತ್ತವೆ. ಈಗ DMK, ADMK ಅಂತ ಹೇಳ್ತೀವಿ. ಬಹಳ ಮುಖ್ಯವಾಗಿ ಸ್ವಾತಂತ್ರ್ಯ ಪೂರ್ವದಿಂದಲೂ ತಮಿಳುನಾಡಲ್ಲಿ ಹಿಂದಿ ಹೇರಿಕೆ ವಿರುದ್ಧ ನಡೆದಂತಹ ಚಳವಳಿ, ಆಮೇಲೂ ಕೂಡ ನಡೆದಂತಹ ಈ ಹಿಂದಿ ಹೇರಿಕೆ ವಿರುದ್ಧ ಚಳವಳಿ ಈ ದ್ರಾವಿಡ ಚಳವಳಿ ಅಂತೇಳಿ ತುಂಬ ಫೇಮಸ್ ಆಗುತ್ತೆ. ಹಾಗಾಗಿ ಇವತ್ತು ದ್ರಾವಿಡ ಅಂತೇಳಿದ್ರೆ ತಮಿಳು ಅನ್ನೋ ಒಂದು ಅರ್ಥ ಬಂದುಬಿಟ್ಟಿದೆ. ಆದರೆ ಇದು ವಾಸ್ತವ ಅಲ್ಲ. ಇಲ್ಲಿ ವಾಸ್ತವ ಏನು ಅಂತ ಹೇಳಿದ್ರೆ, ದ್ರಾವಿಡ ಭಾಷೆ ಅಥವಾ ದ್ರಾವಿಡ ಭಾಷೆಗಳು ಅಂತ ನಾವು ಸುಮಾರು ಒಂದು 26 ಭಾಷೆಗಳನ್ನು ಗುರುತಿಸ್ತೇವೆ. ಇವು ಯಾವ ಭಾಷೆ ಕೂಡ ತಮಿಳಿನಿಂದ ಹುಟ್ಟಿದ ಭಾಷೆಗಳ ಅಲ್ಲ. ಬದಲಾಗಿ ಈ ತಮಿಳು ಭಾಷೆನೂ ಸೇರಿದ ಹಾಗೆ ಕನ್ನಡ, ತೆಲುಗು, ತುಳು, ಕೊಡವ ಇವೆಲ್ಲ ಕೂಡ ಒಂದು ಪ್ರೋಟೋ ದ್ರಾವಿಡನ್ ಭಾಷೆಯಿಂದ ಸುಮಾರು 4500 ವರ್ಷಗಳ ಹಿಂದೆ ಕವಲೊಡೆದಂತಹ ಭಾಷೆಗಳು. ಅಂದರೆ ಸುಮಾರು ಕ್ರಿಸ್ತಪೂರ್ವ 2000 ಅಷ್ಟೊತ್ತಿಗೆ ಅಥವಾ 2000 2500ರ ಮಧ್ಯಭಾಗದಲ್ಲಿ, ಅಂದರೆ 4500 ವರ್ಷಗಳಿಂದ 4000 ವರ್ಷಗಳ ಹಿಂದೆ ನಮ್ಮ ಹರಪ್ಪ ನಾಗರಿಕತೆ ಅಥವಾ ಸಿಂಧು ನಾಗರಿಕತೆ ಏನಿತ್ತು ಅದು ತನ್ನ ಉಚ್ಛ್ರಾಯ ಹಂತದಲ್ಲಿದ್ದಾಗ ಈ ಒಂದು ಪ್ರೋಟೋ ದ್ರಾವಿಡನ್ ಭಾಷೆ ಚಾಲ್ತಿಯಲ್ಲಿತ್ತು. ಆ ನಾಗರಿಕತೆ ಅವಸಾನ ಆದ ನಂತರ ಆ ಜನ ಕವಲೊಡೆದು ಆ ಭಾಗಕ್ಕೆ, ಅಂದರೆ ಉತ್ತರದಲ್ಲಿ ಈ ಸಂಸ್ಕೃತ ಮಾತಾಡುವಂತಹ ಜನ, ಅಂದರೆ ಆರ್ಯರು ಅಂತ ನಾವು ಕರಿತೀವಿ, ಅವರು ಬಂದ ನಂತರದಲ್ಲಿ ಈ ಭಾಷೆಗಳ ಜನ ದಕ್ಷಿಣಕ್ಕೆ ಬರ್ತಾರೆ. ಕವಲೊಡೆದು ಅವರು ದಕ್ಷಿಣಕ್ಕೆ ಭಾರತಕ್ಕೆ ಬಂದು ಇಲ್ಲಿ ನೆಲೆಗೊಂಡಾಗ ಇಲ್ಲಿ ಕನ್ನಡ, ತಮಿಳು, ತೆಲುಗು ಈ ರೀತಿಯಾಗಿ ಮಾತಾಡ್ತಕ್ಕಂತಹ ಭಾಷೆ ಜನರು ಒಂದೇ ಕಡೆ ಬರ್ತಾರೆ. ಹಾಗಾಗಿ ದಕ್ಷಿಣ ಭಾರತದಲ್ಲಿ ದ್ರಾವಿಡ ಭಾಷೆಗಳು ದ್ರಾವಿಡ ಭಾಷೆಗಳು ಒಂದು ರೀತಿ ನೆಲೆಸೋ ರೀತಿಯಲ್ಲಿ ಆಗತ್ತೆ ಅಂತ. ಇವತ್ತು ನಮ್ಮ ಕನ್ನಡ ಇರಲಿ, ತಮಿಳ್ ಇರಲಿ, ಅಥವಾ ಇವತ್ತಿಗೂ ಕೂಡ ಏನು ಪಾಕಿಸ್ತಾನದಲ್ಲಿ ಬಲೂಚಿಸ್ತಾನ ಅಂತ ಒಂದು ಪ್ರದೇಶ ಇದೆ, ಅಲ್ಲಿರ್ತಕ್ಕಂಥ ಬ್ರಾಹುಯಿ ಭಾಷೆ ಇರಲಿ, ಹಾಗೆಯೇ ಈ ಕಡೆ ಬಂದರೆ ನೇಪಾಳದಲ್ಲಿ ಕುರುಕ್ ಮಾಲ್ತೋ ಅಂತ ಭಾಷೆ ಮಾತಾಡ್ತಾರೆ, ಮತ್ತು ಮಧ್ಯ ಭಾರತದಲ್ಲಿ ಗೋಂಡಿ ಭಾಷೆ ಇದೆ. ಇವೆಲ್ಲವೂ ಕೂಡ ಸಾವಿರಾರು ವರ್ಷಗಳ ಹಿಂದೆ ಇದೇ ಭಾರತದ ನೆಲದಲ್ಲಿ ಹುಟ್ಟಿದ ಭಾಷೆಗಳು ಅನ್ನೋದು ಬಹಳ ಮುಖ್ಯ. ಇವೆಲ್ಲ ಕೂಡ ನಾವು ದ್ರಾವಿಡ ಭಾಷೆಗಳು ಅಂತ ಹೇಳಿದ್ರು ಕೂಡ ಇವುಗಳೆಲ್ಲ ಮೂಲ ಸ್ಥಾನ ಭಾರತದ ಒಂದು ಪ್ರದೇಶ. ಈ ಎಲ್ಲ ಭಾಷೆಗಳ ಮೂಲ ಭಾಷೆ ಆಗಿದ್ದಂತಹ ಪ್ರೋಟೋ ದ್ರಾವಿಡ ಭಾಷೆ ಏನಿತ್ತು ಅದು ಸುಮಾರು 10-12 ಸಾವಿರ ವರ್ಷಗಳ ಹಿಂದೆ ಭಾರತದಲ್ಲಿ ನಿಧಾನಕ್ಕೆ ಹುಟ್ಟುಕೊಂಡು ಆಮೇಲೆ ಅದು ವಿಕಾಸ ಆಯ್ತಾ ಬಂತು. ಆ ನಂತರ ಅದು ಕವಲೊಡೆದು ಬೇರೆ ಭಾಷೆಗಳೆಲ್ಲ ಆದವು. ಸೊ ಹೀಗಾಗಿ ಸ್ನೇಹಿತರೆ, ನಮ್ಮ ದೇಶದ ಮೂಲ ಭಾಷೆಗಳ ಕುರಿತು ಇವತ್ತು ಭಾಷಾ ವಿಜ್ಞಾನ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ. ಸೊ ಇಷ್ಟು ಸ್ಪಷ್ಟವಾಗಿ ಹೇಳ್ತಾ ಇರುವಾಗ ಎಲ್ಲೋ ನಮ್ಮ ಕಮಲ್ ಹಾಸನ್ ಅಂತವರು ಅರೆಬರೆ ತಿಳುವಳಿಕೆಯಿಂದ ಮಾತಾಡ್ತಾ ಇರ್ತಕ್ಕಂತಹ ಮಾತುಗಳ ಬಗ್ಗೆ ಇವತ್ತು ನಾವು ಕನ್ನಡಿಗರು ಕೊಡ್ತಾ ಇರ್ತಕ್ಕಂಥ ಪ್ರತಿಕ್ರಿಯೆ ಸರಿನೇ ಆಗಿದೆ. ಆದರೆ ಇದೇ ಪ್ರತಿಕ್ರಿಯೆ, ಇದೇ ರಿಯಾಕ್ಷನ್ನು, ಇದೇ ಒಂದು ಆಕ್ರೋಶ ಸಂಸ್ಕೃತ ಕನ್ನಡದ ಮೂಲ ಅನ್ನೋರ ಬಗ್ಗೆ ಕೂಡ ಬರಬೇಕು. ಇವತ್ತು SL Bhyrappa ಹೇಳಿರುವ ಮಾತಿನ ಹಿಂದೆ ಅವರು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಒಂದು ಐಡಿಯಾಲಜಿ ಏನಿದೆ, ಏನಿವತ್ತು ಹಿಂದುತ್ವ ಐಡಿಯಾಲಜಿ ಇದೆ, ಇದನ್ನು ಹುಟ್ಟು ಹಾಕಿದಂತಹ ಪ್ರಮುಖರಾಗಿದ್ದಂಥ ಗೋಲ್ವಾಲ್ಕರ್ ಆಗಲಿ ಅಥವಾ ಸಾವರ್ಕರ್ ಆಗಲಿ ಮತ್ತು ಹೆಡ್ಗೇವಾರ್, ಇವರೆಲ್ಲ ಕೂಡ ಪ್ರಚಾರ ಮಾಡಿಕೊಂಡು ಬಂದಿರತಕ್ಕಂತಹ ಮಾತು ಅದು ಸಂಸ್ಕೃತ ಈ ಎಲ್ಲ ದೇಶಗಳ ಎಲ್ಲ ಭಾಷೆಗಳ, ಭಾರತದ ಎಲ್ಲ ಭಾಷೆಗಳ ತಾಯಿ ಭಾಷೆ, ಸಂಸ್ಕೃತವೇ ಎಲ್ಲ ಭಾಷೆಗಳ ಒಂದು ಮೂಲ ಬೇರು, ಇಡೀ ಪ್ರಪಂಚದ ಎಲ್ಲ ಭಾಷೆಗಳಿಗೂ ಸಂಸ್ಕೃತನೇ ತಾಯಿ ಅನ್ನೋ ಒಂದು ಗೋಬೆಲ್ಸ್ ಪ್ರಚಾರವನ್ನು ಇಲ್ಲಿ ಉದ್ದೇಶಪೂರ್ವಕವಾಗಿ ಕಳೆದ 100 ವರ್ಷದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಗೋಬೆಲ್ಸ್ ಪ್ರಚಾರ ಅಂದರೆ ನಿಮಗೆ ಗೊತ್ತಲ್ಲ, ಹಿಟ್ಲರ್ನ ಅಂದರೆ ಜರ್ಮನಿಯ ಸರ್ವಾಧಿಕಾರಿ ಹಿಟ್ಲರ್ನ ಪ್ರಚಾರ ಮಂತ್ರಿ ಗೋಬೆಲ್ಸ್ ಅನ್ನೋನು, ಅವನು ಹೇಳಿದ್ದ, ಒಂದು ಸುಳ್ಳನ್ನು ನೀವು 100 ಸಲ ಹೇಳ್ತಾ ಹೋದರೆ ಅದು ಸತ್ಯ ಅಂತ ಜನ ನಂಬ್ತಾರೆ ಅಂತ. ಅದೇ ರೀತಿಯಲ್ಲಿ ಅವನು ಅಂದರೆ ಹಿಟ್ಲರು ಮತ್ತು ಅವನ ಗೋಬೆಲ್ಸ್ ಸೇರಿ ಆರ್ಯನ್ ಜನಾಂಗವೇ ಶ್ರೇಷ್ಠ ಜನಾಂಗ, ಯಹೂದಿಗಳೆಲ್ಲ ಕಿಡುಕರು, ಯಹೂದಿಗಳಿಂದನೇ ಜರ್ಮನಿ ಹಾಳಾಗೋಗಿದೆ ಅನ್ನೋ ಒಂದು ಸುಳ್ಳುಗಳನ್ನು ನಿತ್ಯ ನಿರಂತರವಾಗಿ ಪ್ರಚಾರ ಮಾಡಿ ಮಾಡಿ ಅಲ್ಲಿನ ಜನರಿಗೆ ನಂಬಿಸಿದ್ರು. ಅದರ ಆಧಾರದಲ್ಲಿ ಅವರು ಅಧಿಕಾರವನ್ನು ನಡೆಸಿದರು. 60 ಲಕ್ಷ ಯಹೂದಿಗಳನ್ನು ಮಾರಣಹೋಮ ಮಾಡಿದರು. ಇವತ್ತು ಕನ್ನಡ ಭಾಷೆ ಹುಟ್ಟಿದ್ದೇ ಸಂಸ್ಕೃತದಿಂದ ಅನ್ನೋದು ಕೂಡ ಇಂತಹದೇ ಒಂದು ಗೋಬೆಲ್ಸ್ ಪ್ರಚಾರ, ಒಂದು ಹಸಿ ಹಸಿ ಸುಳ್ಳು ಅಂತ. ಮೊನ್ನೆ ಈ ಕಮಲ್ ಹಾಸನ್ ತಮಿಳು ಕನ್ನಡ ಇದೆಲ್ಲ ವಿವಾದ ನಡೆಯೋ ಸಂದರ್ಭದಲ್ಲೇ SL Bhyrappa ಅವರ ಒಂದು ಟ್ವಿಟರ್ ಖಾತೆಯಿಂದ, ಅಂದರೆ ಎಕ್ಸ್ ಖಾತೆಯಿಂದ ಅವರು ಏನು ಬರೆದಿದ್ರಪ್ಪ ಅಂತ ಹೇಳಿದರೆ, ಕನ್ನಡ ಭಾಷೆಯಲ್ಲಿ 60% ಸಂಸ್ಕೃತ ಪದಗಳಿದ್ದಾವೆ, ತಮಿಳಿನಲ್ಲಿ 20% ಸಂಸ್ಕೃತ ಪದಗಳಾಗಿವೆ. ಹಾಗಾಗಿ ಕನ್ನಡದಲ್ಲಿ ಇಷ್ಟೊಂದು ಸಂಸ್ಕೃತ ಪದಗಳಾಗಿರ್ಬೇಕಾದ್ರೆ, ಅಂದರೆ ಅದಕ್ಕಿಂತ ಜಾಸ್ತಿ ಸಂಸ್ಕೃತ ಪದಗಳಿರುವಾಗ ಇದಕ್ಕೆ ಸಂಸ್ಕೃತವೇ ಕನ್ನಡದ ಮೂಲ ಬೇರು ಅಥವಾ ಸಂಸ್ಕೃತದಿಂದನೇ ಕನ್ನಡ ಬಂದಿದೆ ಅನ್ನೋ ಮಾತನ್ನು ಅವರು ಬರೆದಿದ್ರು. ಸ್ನೇಹಿತರೆ, ಇಂತಹ ಒಂದು ಮಾತಿಗಿಂತ ಏನು ಭೈರಪ್ಪ ಅವರು ಆಡಿದ್ದಾರೆ, ಇದಕ್ಕಿಂತಹ ಒಂದು ಅರುಗೇಡಿತನದ ಮಾತು ಮತ್ತು ಅವಿವೇಕದ ಮಾತು ಇನ್ನೊಂದಿಲ್ಲ ಅಂತ ಹೇಳ್ತೀನಿ ನಾನು. ಯಾಕೆ ಅಂತ ಹೇಳಿದ್ರೆ, ನಾನು SL Bhyrappa ಅವರಿಗೆ ಒಂದು ಓಪನ್ ಚಾಲೆಂಜ್ ಮಾಡಲಿಕ್ಕೆ ಬಯಸ್ತೀನಿ. ಭೈರಪ್ಪನವರೇ ಬನ್ನಿ, ಇವತ್ತು ಕರ್ನಾಟಕದ ಯಾವುದೇ ಮೂಲೆಗೆ ಹೋಗೋಣ, ಯಾವುದೇ ಮೂಲೆಯಲ್ಲಿ ನಿಂತ್ಕೊಂಡು ನಾವು ಕನ್ನಡಿಗರ ಮಾತುಗಳನ್ನು ಕೇಳಿಸ್ಕೊಳ್ಳೋಣ. ಅಲ್ಲಿ ನಮ್ಮ ಕನ್ನಡಿಗರು ಆಡುವ ಭಾಷೆಯಲ್ಲಿ ನೀವು 60% ಅಲ್ಲ, ಕನಿಷ್ಠ 10% ಸಂಸ್ಕೃತ ಪದಗಳನ್ನು ತೋರಿಸಿದ್ರೂ ಕೂಡ ಸಾಕು. ಆದರೆ ನಿಮ್ಮ ಕೈಯಲ್ಲಿ ಇದು ಸಾಧ್ಯ ಇಲ್ಲ. ಯಾಕೆ ಅಂದರೆ ಇವತ್ತು 5 ಕೋಟಿ ಕನ್ನಡಿಗರು ಏನು ಆಡ್ತಾ ಇದ್ದೀವಿ ಕನ್ನಡ ಭಾಷೆ, ಇದನ್ನು ಹುಟ್ಟು ಹಾಕಿದ್ದು ಯಾವುದೋ ಸಂಸ್ಕೃತ ಪಂಡಿತರಲ್ಲ, ಬದಲಾಗಿ ಈ ನೆಲದ ಕನ್ನಡ ನೆಲದ ಕಾಯಕ ಜೀವಿಗಳು. ಇಲ್ಲಿ ಬೇಸಾಯ ಮಾಡೋ ಜನ ಇದ್ದಾರೆ, ಕೂಲಿ ಮಾಡೋ ಜನ ಇದ್ದಾರೆ, ಕುಂಬಾರಿಕೆ ಮಾಡೋರು ಇದ್ದಾರೆ, ನೇಕಾರಿಕೆ ಮಾಡೋರು ಇದ್ದಾರೆ, ಚಮ್ಮಾರಿಕೆ ಮಾಡೋರು ಇದ್ದಾರೆ, ಹೂಗಾರಿಕೆ ಮಾಡೋರು, ಇವರೆಲ್ಲ ಕೂಡ ಸಾವಿರ ಸಾವಿರ ಪದಗಳನ್ನು ಕಟ್ಟಿ ಸಾವಿರಾರು ವರ್ಷಗಳಿಂದ ಬಳಕೆಗೆ ತಂದು ಒಂದು ಕನ್ನಡ ಭಾಷೆಯನ್ನು ಒಂದು ಹುಲುಸಾಗಿ ಬೆಳೆಸಿದ್ದಾರೆ. ಭೈರಪ್ಪನವರೇ, ನೀವು ಬನ್ನಿ, ನಮ್ಮ ಹಳ್ಳಿಯ ಜನ ಅಪ್ಪಟ ಕೃಷಿಕರು ಆಡುವ ಮಾತಿನಲ್ಲಿ ನಿಮಗೆ ಎಷ್ಟು ಸಂಸ್ಕೃತ ಪದಗಳನ್ನು ತೋರ್ಸೋಕೆ ಸಾಧ್ಯ? ಸಂಸ್ಕೃತ ಪದಗಳನ್ನು ಬಿಟ್ಬಿಡಿ, ನಾವು ಆಡುವ ಮಾತಿನಲ್ಲಿ ಮಹಾಪ್ರಾಣ ಅಕ್ಷರ ಅಥವಾ ಅಕ್ಷರಗಳಿರ್ತಕ್ಕಂತಹ ಅಥವಾ ಧ್ವನಿ ಇರ್ತಕ್ಕಂಥ ಪದಗಳನ್ನು ನಿಮಗೆ ತೋರಿಸೋದಕ್ಕೆ ಸಾಧ್ಯ ಇಲ್ಲ. ಹೌದು, ಇವತ್ತು ನಾವು ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂತಹ ಪುಸ್ತಕಗಳಲ್ಲಿ, ನಮ್ಮ ಪುಸ್ತಕದ ಕನ್ನಡದ ಭಾಷೆಯಲ್ಲಿ ಓದುವ ಕನ್ನಡ ಸಾಹಿತ್ಯದಲ್ಲಿ ಬಹಳಷ್ಟು ಸಂಸ್ಕೃತ ಪದ ಇದ್ದಾವೆ, ಇದನ್ನು ನಾವು ಒಪ್ಕೊಳ್ಬೇಕು. ಆದರೆ ಇದೇ ಕನ್ನಡ ಭಾಷೆ ಅಲ್ಲ, ಈ ಒಂದು ಓದುವ ಕನ್ನಡ ಭಾಷೆ ಅಥವಾ ಗ್ರಂಥ ಕನ್ನಡ ಅಂತ ಏನು ಹೇಳ್ತೀವಿ, ಇದನ್ನ ಮಾಡಿದವರು ಮಾತ್ರ ಮುಖ್ಯವಾಗಿ ಕನ್ನಡ ಪಂಡಿತರು ಅಂತ ಅವತ್ತು ಕರೆಸ್ಕೊಂಡಿದ್ದಂತಹ ಸಂಸ್ಕೃತ ಪಂಡಿತರು. ಇಂಥವರು ಬರೆದ ಕನ್ನಡದ ಸಾಹಿತ್ಯದಲ್ಲಿ, ಕನ್ನಡ ವ್ಯಾಕರಣದಲ್ಲಿ, ಕನ್ನಡದ ಗ್ರಂಥಗಳಲ್ಲಿ ಬರೀ ಸಂಸ್ಕೃತ ಪದಗಳನ್ನೇ ತುಂಬಿ ತುಂಬಿ ಅವರು ಕನ್ನಡದ ಕತ್ತನ್ನ ಒಂದು ರೀತಿ ಹಿಸುಕು ಹಾಕಿದ್ರು ಅಂತಲೇ ಹೇಳ್ಬೋದು. ಇದರಿಂದ ಕೆಲವರು ಹೇಳ್ತಾರೆ, ನಮ್ಮ ಕನ್ನಡ ಕೂಡ ಸಂಸ್ಕೃತದಿಂದ ಸಾಕಷ್ಟು ಪದಗಳನ್ನು ತಗೊಂಡು ಕನ್ನಡವನ್ನು ಬೆಳೆಸಿದ್ದಾರೆ ಅಂತ ಹೇಳಿ. ಬೆಳೆಸಿದ್ದು ಸ್ವಲ್ಪ ಭಾಗ ಇರ್ಬೋದು. ಆದರೆ ಇವತ್ತು ಎಷ್ಟು ಈ ಒಂದು ಸಾಹಿತ್ಯ ಕನ್ನಡದಲ್ಲಿ ಅವರು ಸಂಸ್ಕೃತವನ್ನು ತುಂಬಿಬಿಟ್ಟಿದ್ರು ಅಂತ ಹೇಳಿದ್ರೆ, ಅದರಲ್ಲೂ ಸುಮಾರು 1960ಕ್ಕಿಂತ ಹಿಂದೆ ಎಷ್ಟು ಇಂತಹ ಕನ್ನಡ ಪಂಡಿತರು ಅನ್ನಿಸ್ಕೊಂಡವರು ಸಂಸ್ಕೃತ ಪದಗಳನ್ನು ತುರುಕಿ ಬಿಟ್ಟಿದ್ರು ಅಂತ ಹೇಳಿದರೆ, ನಾವು ಅದರಲ್ಲಿ ಆ ಸಾಹಿತ್ಯದಲ್ಲಿ ಕನ್ನಡವನ್ನು ಹುಡುಕಬೇಕಾಗಿತ್ತು. ಆದರೆ ನಂತರದಲ್ಲಿ ಬಹಳಷ್ಟು ಬೇರೆ ಬೇರೆ ಹಿನ್ನೆಲೆಯಿಂದ, ಬೇರೆ ಬೇರೆ ಸಾಮಾಜಿಕ ಹಿನ್ನೆಲೆಯಿಂದ ಬರಹಗಾರರು ಬಂದ ಮೇಲೆ ಇವತ್ತು ಕನ್ನಡ ಸ್ವಲ್ಪ ಕನ್ನಡ ಜಾಸ್ತಿ ಆಗಿದೆ, ಅಲ್ಲಿ ಸಂಸ್ಕೃತ ಕಡಿಮೆ ಆಗಿದೆ. ಆದರೆ ಭೈರಪ್ಪನವರಿಗೆ ಒಂದು ನಾವು ಹೇಳಕ್ಕೆ ಇಷ್ಟಪಡೋದು ಅಂತ ಹೇಳಿದರೆ, ಸ್ವಾಮಿ, ಕನ್ನಡ ಅಂತ ಹೇಳಿದರೆ ಬರೀ ಪುಸ್ತಕದ ಭಾಷೆ ಅಲ್ಲ. ಕನ್ನಡ ಅಂತ ಹೇಳಿದರೆ 5 ಕೋಟಿ ಜನ ಆಡುವ ಭಾಷೆ. 5 ಕೋಟಿ ಜನ ಆಡುವ ಭಾಷೆಯಲ್ಲಿ ನೀವು ಕನಿಷ್ಠ 5% ಸಂಸ್ಕೃತವನ್ನು ಕೂಡ ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಕನ್ನಡ ಸಾಹಿತ್ಯ ಅಂತ ಅಂದಾಗಲೂ ಕೂಡ ಅದರಲ್ಲಿ ಎಲ್ಲದೂ ಪುಸ್ತಕದ ಸಾಹಿತ್ಯನೇ ಇಲ್ಲ. ಇದರಲ್ಲಿ ದೊಡ್ಡ ಪ್ರಮಾಣದಲ್ಲಿ ಓರಲ್ ಟ್ರೆಡಿಷನ್ ಇದೆ. ಬನ್ನಿ, ನಮ್ಮೂರಲ್ಲಿ ದಿನಗಟ್ಟಲೆ ಅಂದರೆ ಹಗಲು ರಾತ್ರಿ ಕೂತ್ಕೊಂಡು ಸೋಬಾನೆ ಹಾಡುಗಳನ್ನು ಹೇಳುವಂತಹ ತಾಯಂದ್ರಿದ್ದಾರೆ. ಅವರು ಹಾಡುವ ಹಾಡುಗಳನ್ನು ಸೇರಿಸಿದರೆ ನೂರಾರು ಸಂಪುಟಗಳೇ ಆಗ್ಬೋದು. ಆ ಒಂದು ಅವರ ಹಾಡುಗಳಲ್ಲಿ, ಈ ಜಾನಪದ ಸಾಹಿತ್ಯದಲ್ಲಿ ಸಂಸ್ಕೃತ ಎಷ್ಟಿದೆ ನೋಡೋಣ, ತೋರಿಸಿ. ಸಾಧ್ಯ ಇಲ್ಲ ತೋರಿಸ್ಲಿಕ್ಕೆ. ಯಾಕಂದರೆ ಕನ್ನಡಕ್ಕೆ ಕನಿಷ್ಠ 4600 ವರ್ಷಗಳ ಒಂದು ಇತಿಹಾಸ ಇದೆ, ಒಂದು ಸುದೀರ್ಘವಾದಂತಹ ಓರಲ್ ಟ್ರೆಡಿಷನ್ ಇದೆ. ಇದನ್ನು ಯಾರು ತಿಳಿದುಕೊಳ್ಳೋದಿಲ್ವೋ ಅಂತ ಮುಟ್ಟಾಳರು ಮಾತ್ರ ಕನ್ನಡದ ಮೂಲವನ್ನು ಇನ್ನೆಲ್ಲೋ ಸಂಬಂಧ ಪಡದೇ ಇರೋ ಕಡೆ ಗುರುತಿಸ್ತಾ ಇದ್ದಾರೆ ಅಂತೇಳಿ ಹೇಳ್ಬೋದು. ಈಗ ಕನ್ನಡದ ಮೊದಲ ಶಾಸನಗಳು ಅಂತ ಏನು ಹೇಳ್ತೀವಿ ನಾವು, 4ನೇ ಶತಮಾನದಲ್ಲಿ ಸಿಗ್ತವು. ತಾಳಗುಂದ ಶಾಸನ, ಹಲ್ಮಿಡಿ ಶಾಸನ ಇತ್ಯಾದಿ. ಈ ಶಾಸನಗಳನ್ನು ಬರೆಯೋ ಸಂದರ್ಭದಲ್ಲಿ ಇಲ್ಲಿ ಸಂಸ್ಕೃತ ಪಂಡಿತರು ಬಂದು ಒಂದು ರೀತಿಯಲ್ಲಿ ಸಂಸ್ಕೃತದ ಯಜಮಾನಿಕೆ ಕೂಡ ಶುರುವಾಗಿತ್ತು ಅಂತ ಹೇಳ್ಬೋದು. ಇದನ್ನೇ ತೋರಿಸಿ ಕೆಲವರು ನೋಡಿ ಶಾಸನಗಳಲ್ಲಿ, ಅವತ್ತಿನ ಶಾಸನಗಳಲ್ಲೇ ಸಂಸ್ಕೃತ ಇತ್ತು ಅಂತ ಮಾತಾಡ್ತಾರೆ. ಇಂಥವರಿಗೆ ನಾವು ಹೇಳ್ಬೇಕಾಗಿರೋದು ಒಂದೇ ಮಾತು, ಸ್ವಾಮಿ, ಕರ್ನಾಟಕದಲ್ಲಿ ಸಂಸ್ಕೃತ ಜನರು ಅಂದರೆ ಸಂಸ್ಕೃತವನ್ನು ತಮ್ಮ ಭಾಷೆಯಾಗಿದ್ದ ಇಟ್ಕೊಂಡಿದ್ದಂತಹ ಜನರು ಉತ್ತರ ಭಾರತದಿಂದ ಬಂದಿದ್ದು 4ನೇ ಶತಮಾನದಲ್ಲಿ. ಆದರೆ ಅಷ್ಟರಲ್ಲಾಗಲೇ ಅವರು ಉತ್ತರ ಭಾರತದಿಂದ ಇಲ್ಲಿಗೆ ಬರುವ ಕಾಲದಲ್ಲಿ ಆಗ್ಲೇ ಅದಕ್ಕಿಂತ ಹಿಂದೆ ಸುಮಾರು 5000 ವರ್ಷಗಳಿಂದ ಹಿಂದೆಯಿಂದ ಕೂಡ ಇಡೀ ಕರ್ನಾಟಕದಲ್ಲಿ ಈ ಸಂಸ್ಕೃತದ ಗಂಧ ಗಾಳಿನೇ ಇರದೇ ಇದ್ದಂತಹ ಜನ ನೆಲೆಸಿದ್ರು, ಬದುಕ್ತಾ ಇದ್ರು, ಭಾಷೆಯನ್ನು ಕಟ್ಕೊಂಡಿದ್ರು. ಅವರಲ್ಲಿ ಬೇಸಾಯಗಾರರಿದ್ದು, ಬೇಟೆ ಆಡುವ ಸಮುದಾಯಗಳಿದ್ರು, ಕುರಿಗಾಹಿಗಳಿದ್ರು, ಪಶುಪಾಲಕರಿದ್ದು. ಇವರು ಸ್ವಾಮಿ ಕನ್ನಡವನ್ನು ಕಟ್ಟಿದವರು ಮತ್ತು ಬೆಳೆಸಿದವರು. ಇವತ್ತು ಕೃಷ್ಣಾ ನದಿ ದಂಡೆ ಇರ್ಬೋದು, ಬೇರೆ ಬೇರೆ ಆ ನದಿಗಳ ಒಂದು ಅಕ್ಕಪಕ್ಕದಲ್ಲಿ ಎಷ್ಟೊಂದು ಪ್ರಾಚೀನ ನಗರಗಳಿದ್ವು ಅಂತ ಹೇಳಿ ನಾವು ಕೇಳ್ತೀವಿ. ಇಲ್ಲೆಲ್ಲೂ ಸಂಸ್ಕೃತ ಇರಲಿಲ್ಲ, ಇದ್ದಿದ್ದೆಲ್ಲ ಕೂಡ ಕನ್ನಡ ಭಾಷೆ.
ಇನ್ನು ಮಾನ್ಯ ಭೈರಪ್ಪನವರೇ, ನೀವು ಯಾವಾಗಲೂ ಅತಿಯಾದ ಅಭಿಮಾನವನ್ನು ಸಂಸ್ಕೃತದ ಮೇಲೆ ತೋರಿಸ್ತೀರ. ಈ ಸಂಸ್ಕೃತದ ಇತಿಹಾಸವನ್ನು ಕೂಡ ನಾನು ನಿಮಗೆ ಹೇಳ್ತೇನೆ, ಕೇಳಿ ನೋಡಿ. ಈ ಇತಿಹಾಸವನ್ನು ಅಂದರೆ ಈ ಸಂಸ್ಕೃತದ ಇತಿಹಾಸವನ್ನು ನಾನು ನಿಮ್ಮ ರೀತಿಯಲ್ಲಿ ಕತೆ ಕಟ್ಟಿ ಹೇಳ್ತಾ ಇಲ್ಲ. ಇವತ್ತು ಕನ್ನಡ ನಾಡಿನ, ಭಾರತದ ಮತ್ತು ಪ್ರಪಂಚದ ದೊಡ್ಡ ದೊಡ್ಡ ಭಾಷಾ ವಿಜ್ಞಾನಿಗಳು ಏನು ಸಾಬೀತು ಮಾಡಿದಾರೋ ಅದೇ ಆ ವಿಷಯಗಳನ್ನು ನಾನು ಹೇಳ್ತಾ ಇದ್ದೇನೆ. ದೂರದವರೆಲ್ಲ ಬೇಡ, ನಮಗೆ ನಮ್ಮ ನಾಡಿನವರೇ ಆಗಿದ್ದಂತಹ, ಕನ್ನಡಿಗರೇ ಆಗಿದ್ದಂತಹ ಮಹಾನ್ ಸಂಸ್ಕೃತ ಪಂಡಿತರು, ವೇದ ಉಪನಿಷತ್ತುಗಳಲ್ಲಿ ವಿದ್ವಾಂಸರಾಗಿದ್ದಂತಹ, ಕನ್ನಡ ಮತ್ತು ಸಂಸ್ಕೃತಗಳಲ್ಲಿ ನೂರಾರು ಪುಸ್ತಕಗಳನ್ನು ಬರೆದಿರುವಂತಹ, ರಾಮಾಯಣದ ಬಗ್ಗೆ ಅಥವಾ ಮಹಾಭಾರತದ ಬಗ್ಗೆ, ವ್ಯಾಸರ ಬಗ್ಗೆ, ಹೀಗೆ ಉಪನಿಷತ್ತುಗಳ ಬಗ್ಗೆ ನೂರಾರು ಪುಸ್ತಕಗಳನ್ನು ಬರೆದಿರುವಂತಹ ವಿದ್ವಾನ್ ಡಾಕ್ಟರ್ ರಂಗನಾಥ ಶರ್ಮಾ ಅವರು ಸಂಸ್ಕೃತ ಭಾಷೆಯ ಹುಟ್ಟು ಮತ್ತು ಉಗಮದ ಬಗ್ಗೆ ಏನು ಹೇಳಿದ್ದಾರೆ ಅಂತ ನೋಡಿ. ಇಲ್ಲೊಂದು ಪುಸ್ತಕ ಇದೆ, ಇದರ ಹೆಸರು ಸಂಸ್ಕೃತ ಭಾಷಾಶಾಸ್ತ್ರ ಮತ್ತು ಸಾಹಿತ್ಯ ಚರಿತ್ರೆ ಅಂತ. ಇದನ್ನ ವಿದ್ವಾನ್ ರಂಗನಾಥ್ ಶರ್ಮಾ ಅವರು ಇನ್ನಿಬ್ರು ದೊಡ್ಡ ಪಂಡಿತರಾದಂತಹ, ಅವರು ಕೂಡ ಸಂಸ್ಕೃತ ವಿದ್ವಾಂಸರೇ, ವಿದ್ವಾನ್ನ ಸಿದ್ಧಗಂಗಯ್ಯ ಮತ್ತು ಡಾಕ್ಟರ್ ಕೆ ಕೃಷ್ಣಮೂರ್ತಿ ಇವರ ಜೊತೆಗೆ ಸೇರಿಕೊಂಡು ರಚಿಸಿದ್ದಾರೆ. ಇದು ಸುಮಾರು 645 ಪುಟಗಳ ಒಂದು ಉದ್ಗ್ರಂಥ ಅಂತ ಹೇಳ್ಬೋದು. ಸಂಸ್ಕೃತ ಭಾಷೆ ಮತ್ತು ಸಾಹಿತ್ಯದ ಕುರಿತು ಇದಕ್ಕಿಂತ ಉತ್ತಮವಾದ ಪುಸ್ತಕ ಬರೀ ಕನ್ನಡ ಅಲ್ಲ, ಇಡೀ ದೇಶದ ಯಾವುದೇ ಭಾಷೆಯಲ್ಲೂ ಕೂಡ ಬಂದಿರಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ವಿಪುಲವಾದಂತಹ ಮಾಹಿತಿ ಮತ್ತು ವೈಜ್ಞಾನಿಕ ವಿಶ್ಲೇಷಣೆ ಈ ಪುಸ್ತಕದಲ್ಲಿದೆ, ವಸ್ತುನಿಷ್ಠವಾಗಿದೆ. ನೂರಾರು ಸಂಸ್ಕೃತ ಸಾಹಿತ್ಯ ಪುಸ್ತಕಗಳನ್ನು ಓದಿ ಬರೆದಿರತಕ್ಕಂಥ ಈ ಪುಸ್ತಕದಲ್ಲಿ ಸಂಸ್ಕೃತದ ಮೂಲದ ಕುರಿತು, ಸಂಸ್ಕೃತದ ಭಾಷೆಯ ಸ್ವರೂಪ, ಅದರ ಇತಿಹಾಸ, ಅದರ ವ್ಯಾಕರಣ ಎಲ್ಲ ವಿಷಯಗಳ ಕುರಿತು ಅದ್ಭುತವಾಗಿ ವಸ್ತುನಿಷ್ಠ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಮಾನ್ಯ ಎಸ್ L ಭೈರಪ್ಪನವರೇ, ನಿಮಗೆ ಈಗಾಗಲೇ ತುಂಬ ವಯಸ್ಸಾಗಿರ್ಬೋದು. ಬೈ ಚಾನ್ಸ್ ಈ ಪುಸ್ತಕ ನಿಮಗೆ ಸಿಗದನ ಹೋಗಿರ್ಬೋದು, ಸಿಕ್ಕಿದ್ರೂ ಕೂಡ ನೀವು ಓದದೆ ಬಿಟ್ಟಿರ್ಬೋದು. ಸಂಸ್ಕೃತದಿಂದ ಕನ್ನಡ ಬಂತು ಅಂತ ಆಗಾಗ ನೀವು ಬಡ್ಕೊಳ್ತಿರ್ತಿರಲ್ಲ, ನೀವು ದಯವಿಟ್ಟು ಇದನ್ನು ಓದಿ ನಿಮ್ಮ ಸಾಮಾನ್ಯ ಜ್ಞಾನವನ್ನು ಹೆಚ್ಚಿಸ್ಕೋಬೇಕು ಅಂತೇಳಿ ನಮ್ಮದು ಒಂದು ಕಳಕಳಿಯ ಮನವಿ. ನೋಡಿ, ಈ ಪುಸ್ತಕದಲ್ಲಿ ಆರಂಭದಲ್ಲಿ ಸುಮಾರು 60 ಪುಟಗಳಲ್ಲಿ ಭಾಷೆಯ ಹುಟ್ಟು, ವಿಕಾಸ, ಭಾಷೆಗಳ ವರ್ಗೀಕರಣ, ಈ ಭಾಷಾ ಕುಟುಂಬಗಳ ವರ್ಗೀಕರಣ, ಯಾಕಾಗಿ ಬೇರೆ ಬೇರೆ ಭಾಷಾ ಕುಟುಂಬಗಳನ್ನು ಮಾಡಿದ್ದಾರೆ, ಹಾಗೆ ಒಂದು ಭಾಷಾ ವಿಜ್ಞಾನದ ವೈಜ್ಞಾನಿಕ ನಿಯಮಗಳೇನು, ಆ ನಿಯಮಗಳ ಮೂಲಕ ಸಂಸ್ಕೃತ ಭಾಷೆ ಅದರ ಪ್ರಾಚೀನತೆ ಮತ್ತು ಪ್ರಾಚೀನದಲ್ಲಿ ಇರಾನ್ ದೇಶದಲ್ಲಿದ್ದಂತಹ ಒಂದು ಅವೆಸ್ತನ್ ಭಾಷೆ ಜೊತೆಗೆ ಸಂಸ್ಕೃತ ಹೊಂದಿದಂಥ ಸಂಬಂಧ, ಭಾರತೀಯ ಆರ್ಯ ಭಾಷಾ ಕುಟುಂಬ ಯಾವುದು, ಇದರಲ್ಲಿ ಪ್ರಾಚೀನ ಭಾರತೀಯ ಆರ್ಯ ಭಾಷೆಯಾಗಿ ಸಂಸ್ಕೃತ ಹೇಗೆ ಬಂತು, ಎಲ್ಲ ವಿಚಾರಗಳನ್ನು ಅವರು ಬರೆದಿದ್ದಾರೆ. ಬಹಳ ಮುಖ್ಯವಾಗಿ ಸಂಸ್ಕೃತ, ಗ್ರೀಕ್, ಲ್ಯಾಟಿನ್ ಈ ಒಂದು ಯುರೋಪಿಯನ್ನ ಭಾಷೆಗಳ ಜೊತೆಗೆ ಯಾವ ರೀತಿ ಸಮಾನ ಶಬ್ದಗಳು ಬಂದವು, ಎಲ್ಲಿಂದ ಬಂದವು, ಹೇಗೆ ಬಂದವು, ಈ ಭಾಷೆಗಳ ಪದಗಳಲ್ಲಿ ಯಾಕೆ ಅರ್ಥ ವ್ಯತ್ಯಾಸ ಯಾವ ರೀತಿ ನಡೀತು, ಅದಕ್ಕೆ ಕಾರಣ ಏನು ಅಂತ ಕೂಡ ವಿವರಿಸಿದ್ದಾರೆ. ಹೇಗೆ ಭಾಷಾ ರಚನೆಯ ಒಂದು ಸಮಾನತೆ ಯಾವ ರೀತಿ ಇದೆ, ಪದವ್ಯುತ್ಪತ್ತಿ ಹೇಗೆ ನಡೀತಾ ಇದೆ, ಪದ ಸಂಪತ್ತು ಅಂದರೆ ವೊಕ್ಯಾಬುಲರಿ, ಇವೆಲ್ಲ ಸೇರಿ ಒಂದು ಭಾಷಾ ಕುಟುಂಬ ಹೇಗೆ ರಚನೆ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಈ ಪುಸ್ತಕದಲ್ಲಿ ಒಂದು ಮಾತನ್ನ ಹೇಳಿದ್ದಾರೆ. ತಮ್ಮ ಮಧ್ಯ ಏಷ್ಯಾದ ಮೂಲವಾಸದಿಂದ ಆರ್ಯ ಭಾಷೆಗಳ ಒಂದು ಗುಂಪು ಇರಾನ್ಗೂ ಇನ್ನೊಂದು ಗುಂಪು ಭಾರತಕ್ಕೂ ಅತಿ ಪ್ರಾಚೀನ ಕಾಲದಲ್ಲಿ ವಲಸೆ ಬಂದಂತೆ ಕಾಣುತ್ತವೆ. ಭೌಗೋಳಿಕ, ಸಾಮಾಜಿಕ ಹಾಗೂ ಐತಿಹಾಸಿಕ ಕಾರಣಗಳಿಂದ ಈ ಎರಡು ಗುಂಪುಗಳ ಭಾಷೆಗಳು ಮೂಲತಃ ಒಂದೇ ಆಗಿದ್ದರೂ ಕಾಲಕ್ರಮದಲ್ಲಿ ಪ್ರತ್ಯೇಕವಾಗಿ ವಿಕಾಸಗೊಂಡವು. ಭಾರತದಲ್ಲಿ ವೈದಿಕ ಭಾಷೆ ಮತ್ತು ಇರಾನಿನಲ್ಲಿ ಅವೆಸ್ತಾದ ಭಾಷೆ, ಹೀಗೆ ಬೇರೆ ಬೇರೆ ಭಾಷೆಗಳೆಂದರೂ ಅವುಗಳಲ್ಲಿ ನಿಕಟ ಸಾರೂಪ್ಯವಿದೆ ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ಇದರಲ್ಲಿ ಅವರು ಇನ್ನೊಂದು ಕಡೆ ಹೇಳ್ತಾರೆ, ಸಂಸ್ಕೃತ ಭಾಷೆಯ ಪದರಚನೆ ಅದು ಇಂಡೋ ಯುರೋಪಿಯನ್ ಭಾಷಾ ವರ್ಗಕ್ಕೆ ಸೇರಿದ್ದೆಂಬುದನ್ನು ಖಚಿತಪಡಿಸುತ್ತದೆ. ಇದು ಯಾವ ರೀತಿ ಅಂತೇಳಿ ಅವರು ತುಂಬ ವಿವರವಾಗಿ ಇದರಲ್ಲಿ ದಾಖಲಿಸ್ತಾ ಹೋಗ್ತಾರೆ, ಹೇಗೆ ಸಂಸ್ಕೃತ ಅನ್ನೋದು ಇಂಡೋ ಯುರೋಪಿಯನ್ ಭಾಷೆಯ ಒಂದು ವರ್ಗಕ್ಕೆ ಸೇರುತ್ತೆ ಅಂಥೇಳಿ. ಭೈರಪ್ಪನವರೇ, ನಿಮಗಿಂತ ಬಹಳ ಹಿರಿಯರು, ನಿಮಗಿಂತ ದೊಡ್ಡ ಸಂಸ್ಕೃತ ಪಂಡಿತರು ಆಗಿದ್ದವರು ರಂಗನಾಥ್ ಶರ್ಮಾ ಅವರು. ನೀವಾದರೆ ನಿಮ್ಮ ಕಲ್ಪನೆಯನ್ನೇ ಬಂಡವಾಳ ಮಾಡಿಕೊಂಡು ಕಟ್ಟುಕತೆ ಕಟ್ತಾ ಕಾದಂಬರಿಗಳನ್ನು ಬರೀತಾ ಸಾಹಿತಿ ಆಗಿದ್ದೀರ. ಆದರೆ ವಿದ್ವಾನ್ ರಂಗನಾಥ್ ಶರ್ಮಾ ಅವರು ಒಂದು ರೀತಿಯಲ್ಲಿ ದೊಡ್ಡ ಜ್ಞಾನದ ಭಂಡಾರ ಅಂತ ಹೇಳ್ಬೋದು. ಅಂಥವ್ರು ಹೇಳೋ ಮಾತು ಏನಂತ ಹೇಳಿದರೆ, ಸಂಸ್ಕೃತ ಭಾಷೆ ಮೂಲತಃ ಭಾರತದಲ್ಲಿ ಹುಟ್ಟಿದ ಭಾಷೆ ಅಲ್ಲ, ಅದು ಮಧ್ಯ ಏಷ್ಯಾದಲ್ಲಿ ಹುಟ್ಟಿದ ಇಂಡೋ ಯುರೋಪಿಯನ್ ಭಾಷಾ ಕುಟುಂಬದ ಒಂದು ಪ್ರಾಚೀನ ಭಾಷೆ. ಆರ್ಯರು ಭಾರತಕ್ಕೆ ಬಂದಾಗ ಅವರ ಜೊತೆಗೆ ಬಂದ ಸಂಸ್ಕೃತ ಇಲ್ಲಿ ಬೇರೆ ಬೇರೆ ರೂಪ ಪಡೀತು, ಬೇರೆ ಬೇರೆ ಭಾಷೆಗಳ ಒಂದು ವಿಕಾಸಕ್ಕೆ ಕಾರಣ ಆಯಿತು. ಉದಾಹರಣೆಗೆ ಪ್ರಾಕೃತ ಭಾಷೆ ಹೇಗೆ ಸಂಸ್ಕೃತದಿಂದ ವಿಕಾಸ ಆಯಿತು ಅಂತೇಳಿ ಅವರು ಇದರಲ್ಲಿ ವಿವರಿಸ್ತಾರೆ. ಇತರೆ ಇಂಡೋ ಆರ್ಯನ್ ಭಾಷೆಗಳಾದಂಥ ಈಗ ಉತ್ತರ ಭಾರತದ ಪಂಜಾಬಿ, ಸಿಂಧಿ, ಗುಜರಾತಿ ಇವು ಕೂಡ ಯಾವ ರೀತಿ ಈ ಮೂಲ ಪ್ರಾಚೀನ ಏನು ಸಂಸ್ಕೃತ ಇತ್ತು, ಅದರ ನಂತರದಲ್ಲಿ ಬಂದಂತಹ ಒಂದು ಹೊಸ ಸಂಸ್ಕೃತದ ಮೂಲಕ ಹೇಗೆ ಬಂದವು, ಇಲ್ಲಿ ಬಂದಂತಹ ಜನಗಳ ಜೊತೆಗೆ ಒಡನಾಟದ ಮೂಲಕ ಇಲ್ಲಿ ಜನರ ಭಾಷೆಯನ್ನು ಸೇರಿಸ್ಕೊಂಡು ಅವು ಹೆಂಗೆ ಬಂದವು ಅನ್ನೋದನ್ನು ಈ ಒಂದು ಪುಸ್ತಕದಲ್ಲಿ ವಿವರಿಸ್ತಾ ಹೋಗ್ತಾರೆ. ಅಂದರೆ ಇಲ್ಲಿ ಯಾವುದೇ ಒಂದು ಗೊಂದಲಕ್ಕೆ ಆಸ್ಪದ ಇಲ್ಲ, ಕಡ್ಡಿ ಕೊರದಂಗೆ ಖಚಿತವಾಗಿದೆ. ಸಂಸ್ಕೃತ ಹುಟ್ಟಿದ್ದ ಪರಿಸರವೇ ಬೇರೆ, ನಮ್ಮ ಕನ್ನಡ ಹುಟ್ಟಿದ್ದ ಪರಿಸರವೇ ಬೇರೆ. ಕನ್ನಡ ಹುಟ್ಟಿದ್ದು ಭಾರತದಲ್ಲಿ, ಸಂಸ್ಕೃತದ ಮೂಲ ನೆಲೆ ಮಧ್ಯ ಏಷ್ಯಾ. ಇನ್ನೂ ಖಚಿತವಾಗಿ ಹೇಳಬೇಕು ಅಂತಂದ್ರೆ ಭೈರಪ್ಪನವರೇ, 5000 ವರ್ಷಗಳ ಹಿಂದೆ ಕಪ್ಪು ಸಮುದ್ರ ಮತ್ತು ಕ್ಯಾಸ್ಪಿಯನ್ ಸಮುದ್ರಗಳ ನಡುವೆ ಇರುವಂತಹ ಒಂದು ಕಾಕಸಸ್ ಬೆಟ್ಟದ ತಪ್ಪಲೇನಿದೆ, ಅಲ್ಲಿ ಇದ್ದಂತಹ ಯಾಮ್ನಾಯ ಸಂಸ್ಕೃತಿ ಅಲ್ಲಿನ ಜನರು ಕಾಡು ಕುದುರೆಗಳನ್ನು ಪಳಗಿಸ್ಕೊಂಡು, ರಥಗಳನ್ನು ಮಾಡಿಕೊಂಡು, ಪಶುಪಾಲನೆ ಮಾಡಿಕೊಂಡು ಹುಟ್ಟು ಹಾಕಿದ್ದ ಏನು ಸಂಸ್ಕೃತಿ ಇತ್ತು, ಆ ಯಾಮ್ನಾಯ ಸಂಸ್ಕೃತಿ ಇವತ್ತು ನೀವೇನು ಹೇಳ್ತಕ್ಕಂಥ ಭಾಳ ಅತಿಯಾಗಿ ಪ್ರೇಮಿಸುವಂಥ ಸಂಸ್ಕೃತ ಭಾಷೆಗೂ, ಯುರೋಪಿನ ಜರ್ಮನ್, ಲ್ಯಾಟಿನ್, ಗ್ರೀಕ್ ಈ ಎಲ್ಲ ಭಾಷೆಗಳಿಗೂ ಒಂದು ಮೂಲವಾದಂತಹ ಜಾಗವಾಗಿತ್ತು. ಆ ಒಂದು ಅಂದರೆ ಈ ಎಲ್ಲ ಭಾಷೆಗಳಿಗೂ ಒಂದು ಮೂಲವಾಗಿದ್ದಂತಹ ಭಾಷೆಯನ್ನೇ ಪ್ರೋಟೋ ಇಂಡೋ ಯುರೋಪಿಯನ್ ಅಂತ ಕರೀತಾರೆ. PIE ಅಂತ ಒಂದು ಅದನ್ನು ಶಾರ್ಟ್ ಆಗಿ ಕರೀತಾರೆ, ಪ್ರೋಟೋ ಇಂಡೋ ಯುರೋಪಿಯನ್. ಹೇಗೆ 5000 ವರ್ಷಗಳ ಹಿಂದೆ ನಮ್ಮ ಕನ್ನಡಕ್ಕೆ ಮೂಲವಾದಂತಹ ಪ್ರೋಟೋ ದ್ರಾವಿಡನ್ ಭಾಷೆ ಇತ್ತು, ಅದೇ ಸಮಯದಲ್ಲಿ ನಿಮ್ಮ ಸಂಸ್ಕೃತಕ್ಕೆ ಪ್ರೋಟೋ ಇಂಡೋ ಯುರೋಪಿಯನ್ ಭಾಷೆ ಇತ್ತು. ಭೈರಪ್ಪನವರೇ, ಇದನ್ನು ಇಷ್ಟು ವರ್ಷ ಭಾಷಾಶಾಸ್ತ್ರಜ್ಞರು ಹೇಳ್ತಾ ಇದ್ರು. ಈಗ ಇತ್ತೀಚಿನ ವರ್ಷಗಳಲ್ಲಿ ನಡೆದಿರುವ ನೂರಾರು DNA ಅಧ್ಯಯನಗಳು ಕೂಡ ಇವತ್ತಿದನ್ನು ಪ್ರೂವ್ ಮಾಡಿದ್ದಾವೆ. ಇವತ್ತು ತಳಿ ವಿಜ್ಞಾನಿಗಳು ಅಥವಾ ಜೆನೆಟಿಕ್ ವಿಜ್ಞಾನಿಗಳು ಭಾರತದಲ್ಲಿರುವ ಕನ್ನಡ, ತಮಿಳು, ತೆಲುಗು ಇತ್ಯಾದಿ ದೊಡ್ಡ ಮತ್ತು ಸಣ್ಣ ಭಾಷೆ ಎಲ್ಲ ಸೇರಿ ಸುಮಾರು 80 ಭಾಷೆಗಳು ದ್ರಾವಿಡ ಭಾಷಾ ಭಾಷಾ ವರ್ಗಕ್ಕೆ ಸೇರಿದ್ದಾವೆ. ಮತ್ತು ಉತ್ತರ ಭಾರತದಲ್ಲಿರುವ ಹೆಚ್ಚಿನ ಭಾಷೆ ಎಲ್ಲ ಇಂಡೋ ಯುರೋಪಿಯನ್ ಭಾಷಾ ವರ್ಗಕ್ಕೆ ಸೇರಿದವೆ ಅನ್ನೋದನ್ನು ಪ್ರಾಚೀನ ಕಾಲದ ಮತ್ತು ಇವತ್ತಿನ ಜನರ DNAಗಳನ್ನು ಸಂಶೋಧನೆ ಮಾಡಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಹೀಗಾಗಿ ಡಿಯರ್ ಭೈರಪ್ಪನವರೇ, ಸಂಸ್ಕೃತದಲ್ಲಿ ಒಂದು ಮಾತಿದೆ, ಅಸತ್ಯಂ ಏ ಪ್ರತ್ಯಯ ಮೂಲ ಕಾರಣಂ ಅಸತ್ಯಂ ಹಿ ಸತ್ಯೇನಾಪಿ ನಾಸಯೇತ್. ಅಂದರೆ ಸುಳ್ಳು ಅಪನಂಬಿಕೆಯ ಮೂಲ ಕಾರಣ, ಸುಳ್ಳು ಸತ್ಯವನ್ನು ಕೂಡ ನಾಶ ಮಾಡುತ್ತದೆ ಅಂತ. ನೀವು ಹಿರಿಯರಾಗಿದ್ದೀರ, ದಯವಿಟ್ಟು ಸುಳ್ಳು ಹೇಳುವುದನ್ನು ಇನ್ನಾದರೂ ಕಡಿಮೆ ಮಾಡಿ. ಕನ್ನಡಿಗರ, ನೀವು ಕನ್ನಡದ ಒಬ್ಬ ದೊಡ್ಡ ಸಾಹಿತಿ, ಕನ್ನಡಿಗರೇ ನಿಮ್ಮನ್ನು ಬೆಳೆಸಿದ್ದು, ಇಂತಹ ಕನ್ನಡಿಗರ ಒಂದು ಗೌರವವನ್ನು ದಯವಿಟ್ಟು ಉಳಿಸಿಕೊಳ್ಳಿ. ನಮಸ್ಕಾರ.